Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಲ್ರೆಡಿ ತಮ್ಲೈನ್ ನೋಡಿರ್ತೀರಾ. ಸೊ ಮುಖದಲ್ಲಾಗ್ತಕ್ಕಂತಹ ಪಿಂಪಲ್ ಕಲೆಗಳು ಯಾವ ರೀತಿ ಹೋಗ್ಲಾಡ್ಸ್ಕೋಬೋದು ಅಂದ್ಬಿಟ್ಟು ಒಂದು ಸಿಂಪಲ್ ಆಗಿ ಮನೆ ಮದ್ದನ್ನ ಹೇಳ್ತೀನಿ. ಈ ಒಂದು ಮನೆ ಮದ್ದು ನೀವು ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಾಗ್ತಕ್ಕಂತಹ ಮೊಡವೆ ಕಲೆ ಆಗಲಿ ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ಎಲ್ರಿಗೂ ಕೂಡ ಸುಂದರವಾಗಿ ಕಾಣಬೇಕು ಅನ್ನೋದು ಆಸೆ ಇದ್ದೇ ಇರುತ್ತೆ. ಹಾಗೆ ಈ ಮೊಡವೆ ಅನ್ನೋದು ತುಂಬ ಬೇಗನೆ ಬರುತ್ತೆ. ಇದಕ್ಕೆ ಒಂದು ಸೊಲ್ಯೂಷನ್ ಆಗಿ ಮನೆಯಲ್ಲಿ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಈ ಮನೆ ಮದ್ದನ್ನು ಮಾಡ್ಕೋಬೋದು. ಸೊ ಇಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾರ್ಮಲ್ ಆಗಿ ಅಡುಗೆಗೆ ಯೂಸ್ ಮಾಡುವಂತಹ ಅರಿಶಿಣ. ಸೊ ನಿಮ್ಮ ಹತ್ರ ಏನಾದರೂ ಕಸ್ತೂರಿ ಹಳದಿ ಅಂತ ಇದ್ರೆ ಅದನ್ನು ಕೂಡ ಫೇಸ್ಗೆ ಯೂಸ್ ಮಾಡ್ತಾರೆ. ಅರಿಶಿಣ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಇದು ಚರ್ಮದ ಮೇಲಿನ ಕಲೆಗಳನ್ನು ಹಾಗೆ ಮೊಡವೆಗಳನ್ನು ತೆಗೆದು ಹಾಕಲು ತುಂಬಾನೇ ಸಹಾಯಕಾರಿ ಅಂತಾನೆ ಹೇಳ್ಬೋದು. ಇನ್ನ ಜೇನುತುಪ್ಪ, ಜೇನುತುಪ್ಪವು ನಮ್ಮ ತ್ವಚೆ ಮೇಲಿನ ಬ್ಯಾಕ್ಟೀರಿಯಾವನ್ನು ಬಹಳ ಮಟ್ಟಿಗೆ ಕಡಿಮೆ ಮಾಡುತ್ತದೆ. ಮೊಡವೆಗಳಿಗೆ ಜೇನುತುಪ್ಪವನ್ನು ಹಚ್ಚುವುದರಿಂದ ನಿಮ್ಮ ಮುಖದಲ್ಲಿರುವ ಧೂಳು ಮತ್ತು ಕೊಳಕುಗಳನ್ನು ಕಡಿಮೆ ಮಾಡಲು ತುಂಬಾನೇ ಸಹಾಯಕಾರಿ ಅಂತಲೇ ಹೇಳ್ಬೋದು. ಸೊ ಎರಡನ್ನೂ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಮೊಡವೆ ಜಾಸ್ತಿ ಇತ್ತು ಅಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ನಿಂಬೆಹಣ್ಣು. ನಿಂಬೆಹಣ್ಣು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇದು ನೈಸರ್ಗಿಕವಾಗಿ ನಮ್ಮ ಫೇಸಲ್ಲಿರ್ತಕ್ಕಂತಹ ಪಿಗ್ಮೆಂಟೇಷನ್ ಮೊಡವೆ ಕಲೆಗಳನ್ನು ದೂರ ಮಾಡಲು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಈ ನಿಂಬೆಹಣ್ಣು ಚರ್ಮವನ್ನು ಹೊಳಪುಗೊಳಿಸುವುದರಲ್ಲಿ ಅದ್ಭುತವಾದ ಸಾಮರ್ಥ್ಯವನ್ನು ಹೊಂದಿದೆ. ಹಾಗೆಯೇ ಎಲ್ಲ ರೀತಿಯ ಕಪ್ಪು ಕಲೆಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ ಮತ್ತು ಚರ್ಮವನ್ನು ಕಾಂತಿಯುತವಾಗಿಡಲು ಈ ನಿಂಬೆಹಣ್ಣು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಈ ಮೂರು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಜೇನುತುಪ್ಪ ಮತ್ತು ಅರಿಶಿಣ ಹಾಗೆ ನಿಂಬೆಹಣ್ಣಿನ ರಸವನ್ನು ನಮಗೆ ಎಷ್ಟು ಹದಕ್ಕೆ ಬೇಕು ಆ ರೀತಿ ತೆಳುವಾಗಿ ಮಾಡ್ಕೋಬೇಕಾಗುತ್ತೆ. ಇದು ನೋಡ್ಬೋದು, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಪೇಸ್ಟ್ ರೀತಿ ಆಗುತ್ತೆ. ಇದನ್ನು ನಿಮ್ಮ ಮೊಡವೆ ಆಗಿರೋ ಜಾಗಗಳಿಗೆ ಹಚ್ಬೋದು. ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ ನಾನೀಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ನೀವು ಆ ರೀತಿ ಅಪ್ಲೈ ಮಾಡಿದ್ರೆ ಸಾಕಾಗುತ್ತೆ. ಸೊ ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ನೀಟಾಗಿ ಅರ್ಥ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ಒಂದ್ಸಲ ನೀವು ಫೇಸ್ಗೆ ಅಪ್ಲೈ ಮಾಡೋದಾದರೆ ಫೇಸ್ನ ನೀಟಾಗಿ ಒಂದ್ಸಲ ವಾಶ್ ಮಾಡ್ಕೊಳ್ಳಿ. ಇದು ನೈಟ್ ಅಪ್ಲೈ ಮಾಡಬೇಕು. ಡೇ ಟೈಮಲ್ಲಿ ಅಪ್ಲೈ ಮಾಡಿದ್ರೆ ಸ್ವಲ್ಪ ಮಾತಾಡ್ತಾ ಇರ್ತೀವಲ್ಲ, ಅದು ನೀಟಾಗಿ ಅಬ್ಸರ್ವ್ ಆಗೋದಿಲ್ಲ. ಹಾಗಾಗಿ ಮಲ್ಕೋಬೇಕಾದ್ರೆ ಒಂದ್ಸಲ ಫೇಸ್ನ ನೀಟಾಗಿ ತಣ್ಣೀರಲ್ಲಿ ವಾಶ್ ಮಾಡಿಕೊಂಡು ನಂತರ ನಿಮ್ಮ ಫೇಸ್ ಮೇಲೆ ಎಲ್ಲಿ ಮೊಡವೆಗಳು ಆಗಿರುತ್ತೋ ಆ ಜಾಗದಲ್ಲಿ ಈ ರೀತಿ ರೌಂಡ್ ರೌಂಡಾಗಿ ಇಟ್ಕೋಬೇಕಾಗುತ್ತೆ. ಇದು ಆಲ್ ಓವರ್ ಫೇಸಿಗೆ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಫೇಸಲ್ಲಿ ಎಲ್ಲೆಲ್ಲಿ ನಿಮಗೆ ಮೊಡವೆ ಕಲೆಗಳಿದೆಯೋ ಆ ಒಂದು ಜಾಗದಲ್ಲಿ ಮಾತ್ರ ಅಪ್ಲೈ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ಫೇಸ್ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ನನ್ನ ಫೇಸಲ್ಲಿ ತುಂಬಾ ಚಿಕ್ಕ ಚಿಕ್ಕದು ಪಿಂಪಲ್ ಆಗಿದೆ.
ಸೊ ಇದು ಯಾಕೆ ಬರುತ್ತೆ ಅಂದರೆ ಮಂತ್ಲಿ ಪ್ರಾಬ್ಲಮ್ ಇದ್ದವರಿಗೂ ಒಂದೊಂದು ಪಿಂಪಲ್ ಬರುತ್ತೆ. ಹಾಗೆ ಫೇಸ್ನ ನೀಟಾಗಿ ಮೇಂಟೈನ್ ಮಾಡಿಲ್ಲ ಅಂದ್ರೂ ಕೂಡ ಬರುತ್ತೆ. ಸೊ ನನಗೆ ನನ್ನ ಸ್ಕಿನ್ ಬಂದ್ಬಿಟ್ಟು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ನನಗೆ ಬೇಗನೆ ಒಂದು ಆಯಿಲ್ ಫುಡ್ಡು ಜಾಸ್ತಿ ತಿಂದ್ರೂ ಕೂಡ ಪಿಂಪಲ್ ಆಗುತ್ತೆ. ಸೊ ಹಾಗಾಗಿ ನಾನು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿದೆ, ನನಗೆ ನಿಜವಾಗ್ಲೂ ವರ್ಕ್ ಆಗಿದೆ. ಸೊ ನೋಡ್ಬೋದು, ನನ್ನ ಫೇಸಲ್ಲಿ ಮೊಡವೆ ಇಲ್ಲ, ಸ್ವಲ್ಪ ಸ್ವಲ್ಪ ಕಲೆಗಳು ಉಳ್ಕೊಂಡಿದೆ. ಅಂದರೆ ಪಿಂಪಲ್ ಏನಿರುತ್ತೋ ಅದು ಎಲ್ಲ ಕ್ಲಿಯರ್ ಆಗಿ ಪಿಂಪಲ್ ಮಾರ್ಕ್ ಮಾತ್ರ ಉಳ್ಕೊಂಡಿದೆ. ಸೊ ಈ ರೀತಿ ಆದಾಗ ಈ ಒಂದು ಪೇಸ್ಟ್ನ ನೀವು ಅಲ್ಲಲ್ಲಿ ಅಲ್ಲಲ್ಲಿ ನಾನಿಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ, ಹಾಗಾಗಿ ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು. ಸೊ ಈ ರೀತಿ ಡಾಟ್ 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 ಇಟ್ಕೋಬೇಕಾಗುತ್ತೆ. ಇದು ಹಾಗೆ ಓವರ್ ನೈಟ್ ಬಿಡಬೇಕು. ನೈಟು ಫೇಸ್ ವಾಶ್ ಮಾಡಿಕೊಂಡು ಈ ಒಂದು ಫೇಸ್ದು ಏನು ಪ್ರಿಪೇರ್ ಮಾಡ್ಕೊಂಡಿದ್ವೋ ಆ ಒಂದು ಪೇಸ್ಟ್ನ ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಕೊಂಡು ಮಾರ್ನಿಂಗ್ ಇದ್ದಾಗ ಕಡಲೆ ಹಿಟ್ಟಲ್ಲೇ ಫೇಸ್ ವಾಶ್ ಮಾಡ್ಕೊಳ್ಳಿ. ಆ ಕಡಲೆ ಹಿಟ್ಟು ತುಂಬಾ ಹೆಲ್ತಿಗೆ ಬೆನಿಫಿಟ್ ಇದೆ, ಹಾಗೆ ಫೇಸ್ಗೂ ಕೂಡ ಅಷ್ಟೇ ತುಂಬಾ ಫೇಸ್ನ ಟ್ಯಾನಿಂಗ್ ರಿಮೂವ್ ಮಾಡಲಿಕ್ಕೆ ತುಂಬಾ ಸಹಾಯಕಾರಿ. ನೀವು ಬೆಳಗ್ಗೆ ಇದ್ದಾಗ ಫೇಸ್ ವಾಶ್ ಇದ್ದರೆ ಅದರಲ್ಲೂ ಕೂಡ ಫೇಸ್ ವಾಶ್ ಮಾಡ್ಬೋದು. ಇಲ್ಲ ಅಂದವರು ಸೋಪಲ್ಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೋಪು ಅಷ್ಟೊಂದು ಫೇಸ್ಗೆ ಸೂಟ್ ಆಗೋದಿಲ್ಲ ಒಬ್ಬೊಬ್ಬರಿಗೆ. ಹಾಗಾಗಿ ಕಡಲೆ ಹಿಟ್ಟು ಎಲ್ಲರ ಮನೆಗೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಸ್ವಲ್ಪ ಕಡಲೆ ಹಿಟ್ಟಿಗೆ ನೀರನ್ನ ಮಿಕ್ಸ್ ಮಾಡಿಕೊಂಡು ಎರಡು ಕೈಯಲ್ಲಿ ಚೆನ್ನಾಗಿ ರಬ್ ಮಾಡಿಕೊಂಡ್ರೆ ಪಿಂಪಲ್ಸ್ ಅನ್ನೋದು ಬೇಗನೆ ಹೋಗುತ್ತೆ. ಹಾಗೆ ಅದ್ರ ಕಲೆಗಳು ಕೂಡ ಜಾಸ್ತಿ ದಿನ ಉಳ್ಕೊಳ್ಳೋದಿಲ್ಲ. ಇದನ್ನು ನೀವು ರೆಗ್ಯುಲರ್ ಆಗಿ ಒಂದು three to five days apply ಮಾಡಿ ನೋಡಿ, ಮುಖದಲ್ಲಿ ಇರ್ತಕ್ಕಂತಹ ಮೊಡವೆ ಕಲೆ ತುಂಬಾ ಕ್ಲಿಯರ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಯೂಸ್ ಆಗಲಿ. ಸೊ ನಾನು ಈ ಒಂದು ಪ್ಯಾಕ್ನ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಆಗಿ ಬಿಟ್ಟು ನಂತರ ನಾನಿಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೋಡ್ಬೋದು, ಸ್ವಲ್ಪ ಸ್ವಲ್ಪನೇ ಕ್ಲಿಯರ್ ಆಗುತ್ತೆ. ಒಂದೇ ದಿನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳಲ್ಲ. ಸೊ ಒಂದು ತ್ರೀ ಟು ಫೋರ್ ಡೇಸ್ ಇದನ್ನು ಯೂಸ್ ಮಾಡಿ, ನೈಟ್ ಅಪ್ಲೈ ಮಾಡಿ ಮಾರ್ನಿಂಗ್ ಫೇಸ್ ವಾಶ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸೊಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Take care. Bye.